ರಾಹುಲ್ ಸಿಂಗಾಪುರದಲ್ಲಿ ಉತ್ತರ ನೀಡಲು ಚಡಪಡಿಸಿದ ಪ್ರಶ್ನೆಗಳಿವು. ಒಂದು, ಭಾರತ ಬಡದೇಶ ಅನ್ನೋದಾದ್ರೆ ನಿಮ್ಮ ಕುಟುಂಬ ಹೇಗೆ ಶ್ರೀಮಂತವಾಗಿದೆ? ಎರಡು, ಗಾಂಧಿ ಕುಟುಂಬವೇ ಅರವತ್ತೆರಡು ವರ್ಷ ಆಡಳಿತ ನಡೆಸಿತು, ಆದರೂ ಬಡತನ ನಿರ್ಮೂಲನೆ ಯಾಕಿಲ್ಲ? ಮೂರು, ಭಾರತದಲ್ಲಿ ಎದುರಾಗುವ ಎಲ್ಲಾ ಸಮಸ್ಯೆಗಳಿಗೆ ನಾಲ್ಕು ವರ್ಷ ದೇಶ ಆಳಿದ ಮೋದಿ ಕಾರಣವೇ ಅಥವಾ ಅರವತ್ತೆರಡು ವರ್ಷ ದೇಶ ಆಳಿದ ಕಾಂಗ್ರೆಸ್ ಕಾರಣವೇ? ನಾಲ್ಕು, ಈ ನಿಮ್ಮ ಹೋರಾಟ ದೇಶದ ಬಡವರ ಪರವೋ ಅಥವಾ ಆರ್ಎಸ್ಎಸ್ ವಿರುದ್ಧವೋ ಎಂಬ ಹೇಳಿಕೆಯ ಪೋಸ್ಟರ್ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಅದೇ ರೀತಿ ಈ ಚರ್ಚೆಯಲ್ಲಿ ವ್ಯಕ್ತಿಯೊಬ್ಬರು ಕೇಳಿದ ಪ್ರಶ್ನೆಗೆ Rahul Gandhi ಅವರು ಚಡಪಡಿಸಿದ್ದಾರೆ ಎಂದು ಹಂಚಿಕೊಳ್ಳಲಾಗುತ್ತಿತ್ತು. ಅದರಲ್ಲಿ ವ್ಯಕ್ತಿಯೊಬ್ಬರು ನಿಮ್ಮ ಕುಟುಂಬದ ಸದಸ್ಯರು ಪ್ರಧಾನಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ GDP ಶೇಕಡವಾರು ಕಡಿಮೆಯಾಗಿರುತ್ತದೆ ಏಕೆ ಎಂದು ಪ್ರಶ್ನಿಸಿದ್ದರು.
Why is it that during the years that your family ruled India, India's per capita income was growing less than the world average?
ಅದಕ್ಕೆ ರಾಹುಲ್ ಅವರು ಯಾವ ಆಧಾರದ ಮೇಲೆ ಈ ಆರೋಪ ಮಾಡುತ್ತಿದ್ದೀರಿ ಎಂದು ಮರುಪ್ರಶ್ನಿಸಿದ್ದರು. ಈ ಕುರಿತು ನನ್ನ ಪುಸ್ತಕದಲ್ಲಿ ಚರ್ಚಿಸಿದ್ದೇನೆ ಎಂದು ಉತ್ತರಿಸಿದ್ದರು. ಈ ಪ್ರಶ್ನೆ ಕೇಳಿರುವ ವಿಡಿಯೋ ಸಹ ಸಾಕಷ್ಟು ವೈರಲ್ ಆಗಿತ್ತು.
Thank you. That's very sharp, succinct question.
What, and what, what is your hypothesis?
So, I asked you the question. I'm here to ask the question.
I mean, that's, that's quite...
My hypothesis is in my book. Um, you know, please read the book. It's called Asia Reborn.
Viral poster ಎಂಟು ಮಾರ್ಚ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿಂಗಾಪುರದ ಪ್ರತಿಷ್ಠಿತ Lee Kuan Yew School of Public ಪಾಲಿಸಿಯಲ್ಲಿ ನಡೆದ ಪ್ಯಾನೆಲ್ ಚರ್ಚೆ ಸಂದರ್ಭದ್ದಾಗಿದೆ. ಈ ಚರ್ಚೆಯಲ್ಲಿ ಸ್ವತಂತ್ರದ ನಂತರ ಭಾರತ ಹೇಗೆ ಮುಂದುವರೆದಿದೆ ಮತ್ತು ಅದರ ಪ್ರಮುಖ ಸಾಧನೆಗಳೇನು, ನ್ಯಾಯಾಂಗ ಸುಧಾರಣೆಗಳು, ಮಹಿಳಾ ಮೀಸಲಾತಿ, ಉತ್ಪಾದನೆ, ಭಾರತದಲ್ಲಿ ನಿರುದ್ಯೋಗ, Singapore ಮತ್ತು ಭಾರತದ ಭವಿಷ್ಯ, ಅಂತಾರಾಷ್ಟ್ರೀಯ ಒಳಗೊಳ್ಳುವಿಕೆ ವಿಷಯಗಳ ಕುರಿತು ಪ್ರಶ್ನೆಗಳಿಗೆ Rahul Gandhi ಸಮರ್ಪಕವಾಗಿ ಉತ್ತರಿಸಿದ್ದಾರೆ ಹೊರತು ಚಡಪಡಿಸಿಲ್ಲ. ಈ ಚರ್ಚೆ ಸುಮಾರು ಒಂದು ಗಂಟೆಗಳ ಕಾಲ ನಡೆದಿದ್ದು, Rahul Gandhi ಅವರ ಅಧಿಕೃತ ಯೂಟ್ಯೂಬ್ನಲ್ಲಿ ಮೂಲ ವಿಡಿಯೋ ಲಭ್ಯವಿದ್ದು ನೋಡಬಹುದಾಗಿದೆ. ಇದೇ ಚರ್ಚೆಯಲ್ಲಿ ಲೇಖಕರೊಬ್ಬರು ಕೇಳಿದ ಪ್ರಶ್ನೆಗೂ ಉತ್ತರಿಸಿದ Rahul Gandhi ಅವರು, ನಮ್ಮ ಸಾರ್ವಜನಿಕ ಸಂವಾದದಲ್ಲಿ ಧ್ರುವೀಕರಣದ ಬಗ್ಗೆ ಸಾಮಾನ್ಯ ಟೀಕೆಯನ್ನು ಒಳಗೊಂಡಿತ್ತು. ಕೆಲವರು ಭಾರತದ ಎಲ್ಲಾ ಕೆಡುಕುಗಳಿಗೆ ಕಾಂಗ್ರೆಸ್ ಅನ್ನು ದೂಷಿಸಿದರು ಮತ್ತು ಇತರರು ಅದರ ಎಲ್ಲಾ ಶಕ್ತಿಗಳಿಗಾಗಿ ಅದನ್ನು ಶ್ಲಾಘಿಸಿದರು. ಆದರೆ ಭಾರತದ ಯಶಸ್ಸಿಗೆ ಹೆಚ್ಚಾಗಿ ಕಾರಣ ಜನರು ಎಂದು ಹೇಳುವ ಮೂಲಕ ಮುಕ್ತಾಯಗೊಳಿಸಿದ್ದರು. ಆದರೆ ಲೇಖಕರೊಬ್ಬರು ಕೇಳಿದ ಪ್ರಶ್ನೆಯ ಪ್ರಮೇಯವೇ ವಾಸ್ತವಿಕವಾಗಿ ತಪ್ಪಾಗಿದೆ ಎಂದು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನ ಅರ್ಥಶಾಸ್ತ್ರದ ಪ್ರಾಧ್ಯಾಪಕ ಮತ್ತು ಸಂಶೋಧನಾ ವಿಭಾಗದ ಉಪ ಮುಖ್ಯಸ್ಥ ಮೈತ್ರೀಶ್ ಘಟಕ್ ಅವರು ಹೇಳಿದ್ದಾರೆ. ನೆಹರು, ಇಂದಿರಾ ಗಾಂಧಿಯ ನಂತರ ಸಾವಿರದ ಒಂಬೈನೂರ ಎಂಬತ್ತರ ಸುಮಾರಿಗೆ ನಮ್ಮ ತಲಾ ಆದಾಯ ಮತ್ತು GDP ಹೆಚ್ಚಾಗಿರುವುದನ್ನು ಕಾಣಬಹುದು ಎಂದಿದ್ದಾರೆ. ಈ ಕುರಿತು ಈಗಾಗಲೇ ಅನೇಕ ಸಂಶೋಧನಾ ಪ್ರಬಂಧಗಳು ಲಭ್ಯವಿದ್ದು, ಅವುಗಳನ್ನು ಓದುವ ಮೂಲಕ ಸಹ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಅವರು ಭಾರತದ ಆರ್ಥಿಕತೆಗೆ ನೀಡಿದ ಕೊಡುಗೆಗಳನ್ನು ತಿಳಿಯಬಹುದು. ನೆಹರು ಅವರಿಂದ ನರೇಂದ್ರ ಮೋದಿಯವರ ಕಾಲಘಟ್ಟದವರೆಗಿನ ಆರ್ಥಿಕ ಬೆಳವಣಿಗೆಗಳನ್ನೂ ತಿಳಿಯಬಹುದು. ಆದ್ದರಿಂದ ಸದ್ಯ ವೈರಲ್ ಪೋಸ್ಟ್ನಲ್ಲಿರುವ ಪ್ರತಿಪಾದನೆ ತಪ್ಪಾಗಿದೆ.